ಬಹುಸಂಖ್ಯಾತ ರಾಜ್ಯದಲ್ಲಿ ಹಿಂದುಳಿದಿರುವ ಕೂಲಿ ಕಬ್ಬಲಿಗ ಸಮಾಜವನ್ನು ಕೇಂದ್ರ ಸರ್ಕಾರದಿಂದ ಮರಳಿ ಬಂದ ಪ್ರಸ್ತಾವನೆಯನ್ನು ಶೀಘ್ರದಲ್ಲಿ ರಾಜ್ಯ ಸರ್ಕಾರದಿಂದ ನ್ಯೂನತೆಗಳನ್ನು ಸರಿಪಡಿಸಿ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ತಲುಪಿಸಬೇಕೆಂದು ಅಖಿಲ ಭಾರತ ಕೂಲಿ ಸಮಾಜ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಉಮೇಶ್ ಮುದ್ನಾಳ್ ಅವರು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಕಾಶಪ್ಪ, ದುರ್ಗಪ್ಪ, ಹನುಮಂತ್, ಬಸವರಾಜ್, ಮಲ್ಲಪ್ಪ, ಸುಭಾಷ್, ಚಂದ್ರು, ಶರಣಪ್ಪ, ಸಿದ್ದಪ್ಪ, ಕಾಶಪ್ಪ, ಮಲ್ಲಿನಾಥ್, ದೇವಪ್ಪ, ಭೀಮ್ರಾಯ್, ಮಲ್ಲೇಶ್, ವೆಂಕಟೇಶ್, ಅಡಿವೆಪ್ಪ, ವಿಶ್ವರಾಧ್ಯ ಇನ್ನಿತರರು ಉಪಸ್ಥಿತರಿದ್ದರು.
ಪ್ರಿಯ ಯುವ ಬಾಂಧವರೇ ಹಾಗೂ ನಮ್ಮ ನೆಚ್ಚಿನ ನಾಯಕರಾಗಿ ಉದ್ಭವಿಸ್ತಕ್ಕಂಥ ನಮ್ಮ ಉಮೇಶ್ ಅವರೇ, ಉಮೇಶ್ ಅವರು ಭಾಳ ದಿವಸದಿಂದ ತುಂಬ ಪರಿಚಯ. ಆದರೂ ಸಾಕಷ್ಟು ಸಮಾಜದ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಸಮಾಜಕ್ಕಾಗಿ ಸಾಕಷ್ಟು ಸಮಾಜ ಯುವಕರಿಗೆ ಮಾರ್ಗದರ್ಶನ ಕೊಡ್ತಾ ಬಂದಿದ್ದಾರೆ. ಆದರೆ ನಮ್ಮ ಉಮೇಶ್ ಅವರಿಗೆ ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಗಾಡಿಗೆ ಇಂಜಿನ್ ಇದ್ದಂಗೆ ಅದಕ್ಕೆ ಸ್ವಲ್ಪ ಇನ್ನೂ ಸ್ವಲ್ಪ ಹೆಚ್ಚಿನ ಒತ್ತು ಕೊಡಬೇಕಂತಕ್ಕಂಥ ಮಾತನ್ನು ಈ ಕಳಕಳಿಯಿಂದ ನಾನು ಕೇಳಿಕೊಳ್ತೇನೆ. ಅಂಬೇರಿ ಚೌಡೆಯಿಂದ ಬಗ್ಗೆದಾಗ ಏನಪ್ಪ ಅಂತ ಭಾಳಷ್ಟು ಭಾಳ ಪ್ರಯತ್ನ ಮಾಡಿ ಮಾಡಿದ್ದಾರೆ. ಅಂಬೆ ಅದಕ್ಕೆ ತಾವೆಲ್ಲರೂ ಯುವಕರು ಈಗ ನೋಡಿ ಇಷ್ಟು ಇಂಥ ಜನ ಅವ್ರು ಬರ್ತಾರಂತ ನಾವು ಎಷ್ಟು ಜನ ಇರಬೇಕಾಗಿತ್ತು ಗೊತ್ತಾ? ಹಾಂ, ಕೇವಲ ಬೆರಳಿಕೆಯಲ್ಲಿ ನಾವು ಜನಸಂಖ್ಯೆಯಲ್ಲಿ ಒಂದು ಎಂಟತ್ತು ಜನ ಇದ್ದೀರಿ. ಹಾಗೆ ನೂರಾರು ಜನಸಂಖ್ಯೆಯಲ್ಲಿ ನಾವು ಕಲಿಬೇಕು, ಕಲಿತ್ರೆ ನಮ್ಮದಕ್ಕೆ ಶೋಭೆ ಕಾಣಿಸ್ತಂತ ಮಾತನ್ನು ಹೇಳಿ.
ಈ ವರ್ಷವೂ ಕೂಡ ಸುಮಾರು ಹದಿಮೂರು ವರ್ಷಗಳಿಂದ ಶ್ರಾವಣ ಮಾಸದಲ್ಲಿ ವಿಶೇಷವಾದ ದಿನ ಇವತ್ತು. ಏನಂತಂದ್ರೆ ಭಾಳಷ್ಟು ಜನ ಏನದ ಮದ್ಯಪಾನ ಸೇವನೆ ಮಾಡದೆ, ಮಾಂಸಾಹಾರ ಸೇವನೆ ಮಾಡದೆ ದೇವರ ಮೊರೆ ಹೋಗ್ತಕ್ಕಂಥದ್ದು ಸಾಮ ಸರ್ವಸಾಮಾನ್ಯ ನಮ್ಮ ಕಡೆಗೆ ಜನ. ಹಂಗಾಗಿ ಇವತ್ತು ಸ ಒಂದು ತಿಂಗಳವರೆಗೆ ನಿರಂತರ ಪೂಜೆ ಅಭಿಯಾನ ಕಾರ್ಯಕ್ರಮ ಮಾಡ್ಕೊಂತ ಬಂದೀವಿ. ಇವತ್ತೇನದ, ಇಡೀ ದೇಶದಲ್ಲೇ ಹದಿನಾರು ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಇದ್ದೀವಿ ನಾವು, ಒಂಬತ್ತು ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದಲ್ಲಿದ್ದೀವಿ. ಆದರೂ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತಿನ ದಿವಸ ನಮ್ಮ ಕೂಲಿ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಸೇರದಿರೋದು ಇದು ರಾಜಕಾರಣಿಗಳ ಹಿತ.